ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ 1ರಲ್ಲಿ ಕೇಂದ್ರ ಬಜೆಟನ್ನು ಮಂಡಿಸಿದರು. ಈ ಬಜೆಟಿನಲ್ಲಿ ಅವರು ಕೃಷಿ ಕ್ಷೇತ್ರಕ್ಕೆ ಎಷ್ಟು ಹಣವನ್ನು ನೀಡಿದರು ಮತ್ತು ಯಾವ ಉದ್ದೇಶಕ್ಕಾಗಿ ನೀಡಿದರು, ಹಾಗೆ ಈ ಬಜೆಟಿನ ಸಮಯದಲ್ಲಿ ಅವರು ಯಾವ ಯೋಜನೆಯ ಬಗ್ಗೆ ಪ್ರಸ್ತಾಪಿಸಿದರು ಮತ್ತು ಕೃಷಿ ಕ್ಷೇತ್ರಕ್ಕೆ ಹಂಚಿಕೆಯಾದ ಹಣದ ಬಗ್ಗೆ ರೈತ ಮುಖಂಡರ ಟೀಕೆಗಳು ಏನು, ಈ ಎಲ್ಲ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Yuva. Welcome back to Agri vids by yuva. February 1ರಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಬಜೆಟನ್ನು ಮಂಡಿಸಿದರು. ಇನ್ನು ಈ ಮೊತ್ತ ಎಷ್ಟು ಅಂತ ನಾವು ನೋಡೋದಾದರೆ 53.5 ಲಕ್ಷ ಕೋಟಿ. ಇನ್ನು ಈ ಮೊತ್ತದಲ್ಲಿ ಅವರು ಕೃಷಿ ಕ್ಷೇತ್ರಕ್ಕೆ ಎಷ್ಟು ಹಣವನ್ನು ನೀಡಿದ್ದಾರೆ ಅಂತ ನಾವು ನೋಡೋದಾದರೆ 1,62,671 ಕೋಟಿ ಹಣವನ್ನು ಕೃಷಿ ಕ್ಷೇತ್ರಕ್ಕೆ ನೀಡಿದ್ದಾರೆ. ಇನ್ನು ಹೋದ ವರ್ಷದ ಮೊತ್ತಕ್ಕೆ ಕಂಪೇರ್ ಮಾಡಿದ್ರೆ ನಾವು ಈ ವರ್ಷ ಸ್ವಲ್ಪ ಹಣ ಜಾಸ್ತಿನೇ ನೀಡಿದ್ದಾರೆ. ಅಂದರೆ ಹೋದ ವರ್ಷ 1,52,000 ಕೋಟಿನ ಕೃಷಿ ಕ್ಷೇತ್ರಕ್ಕೆ ನೀಡಿದರು. ಆದರೆ ಈ ಸರಿ 1,62,000 ಕೋಟಿನ ನೀಡಿದ್ದಾರೆ. ಅಂದರೆ 10,000 ಕೋಟಿ ಹಣನ ಜಾಸ್ತಿ ನೀಡಿದ್ದಾರೆ. ಈಗ ನೀಡಿರೋ ಹಣ ಕೃಷಿ ಕ್ಷೇತ್ರಕ್ಕೆ ಸಾಕಾ ಅಂತ ನಾವು ನೋಡೋದಾದರೆ ಕೆಲವು ರೈತ ಗುಂಪುಗಳಿಗೆ ಈಗ ನೀಡಿರೋ ಹಣ ಅಸಮಾಧಾನ ಉಂಟು ಮಾಡಿದೆ. ಅದು ಯಾಕೆ ಅನ್ನೋದನ್ನ ನಾನು ಮುಂದೆ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ಈ ಬಜೆಟಿನ ಸರ್ಕಾರದ ಮುಖ್ಯ ಉದ್ದೇಶ ಮತ್ತು ಯೋಜನೆಗಳು ಏನು ಅನ್ನೋದನ್ನ ನೋಡೋಣ. ರೈತರಿಗೆ ಸಾಮಾನ್ಯ ಬೆಳೆಗಳ ಜೊತೆಗೆ ಹೈ ವ್ಯಾಲ್ಯೂ ಕ್ರಾಪ್ಸ್ನ ಬೆಳೆಯೋಕ್ಕೆ ಹೇಳಿದ್ದಾರೆ. ಅಂದರೆ ಕೋಟು, ಗೇರು ಹಣ್ಣು ಅಂದರೆ ಗೋಡಂಬಿ, ಅರವ, ಸ್ಯಾಂಡಲ್ವುಡ್ ಈ ಥರ ಬೆಳೆಗಳನ್ನು ಬೆಳೆಯೋಕ್ಕೆ ಹೇಳಿದ್ದಾರೆ. ಹೈ ವ್ಯಾಲ್ಯೂ ಕ್ರಾಪ್ಸ್ ಬೆಳೆಯೋಕ್ಕೆ ಸಪೋರ್ಟ್ ಮಾಡಬೇಕು ಅಂತಲೇ 350 ಕೋಟಿ ಹಣನ ನೀಡಿದ್ದಾರೆ. ಇದರ ಉದ್ದೇಶ ಏನು ಅಂತ ನೋಡೋದಾದರೆ ರೈತರ ಆದಾಯವನ್ನು ಹೆಚ್ಚಿಸೋದು, ಹಣಕಾಸು ರೂಪಾಂತರವನ್ನು ಪ್ರೋತ್ಸಾಹಿಸೋದಾಗಿದೆ. ಇನ್ನು ಬಜೆಟಿನ ಸಮಯದಲ್ಲಿ ಪ್ರಸ್ತಾಪಿಸಿದ ಯೋಜನೆ ಯಾವುದು ಅಂತ ನಾವು ನೋಡೋಣ. ಆ ಯೋಜನೆ ಯಾವುದು ಅಂದರೆ ಭಾರತ್ ವಿಸ್ತಾರ್. ಸರ್ಕಾರ ಭಾರತ್ ವಿಸ್ತಾರ್ ಅನ್ನೋ ಹೊಸ ಒಂದು ಪ್ಲಾಟ್ಫಾರ್ಮ್ನ ಪ್ರಾರಂಭಿಸಿದೆ. ಭಾರತ್ ವಿಸ್ತಾರ್ ಅನ್ನೋದು ಒಂದು AI ತಂತ್ರಜ್ಞಾನ ಆಗಿದೆ. ಇದು ರೈತರಿಗೆ ಹಲವು ಭಾಷೆಗಳಲ್ಲಿ ಹವಾಮಾನ ವರದಿ, ಬೆಳೆ ಸಲಹೆ ಮತ್ತು ಮಾರುಕಟ್ಟೆ ಸೂಚನೆಗಳನ್ನು ನೀಡುತ್ತೆ. ಹಾಗೆ ನಿರ್ಮಲಾ ಸೀತಾರಾಮನ್ ಅವರು ಕೃಷಿ ಅಂದರೆ ಕೇವಲ ವ್ಯವಸಾಯ ಮಾಡೋದಲ್ಲ, ಪಶುಸಂಗೋಪನೆ ಮತ್ತು ಮೀನುಗಾರಿಕೆಗೆ ಒತ್ತು ನೀಡಬೇಕು ಅಂತ ಹೇಳಿದ್ದಾರೆ. ಹೈನುಗಾರಿಕೆ, ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಮಾಡೋರಿಗೆ ಹೆಚ್ಚಿನ ಅನುದಾನ ಮತ್ತು ಹೊಸ ಉಪಕ್ರಮಗಳನ್ನು ನೀಡಿದ್ದಾರೆ. ಇನ್ನು ಈ ಸಮಯದಲ್ಲಿ 20,000 ಪಶುವೈದ್ಯರನ್ನು ಸೇರಿಸುವ ಯೋಜನೆ ಹಾಗೆ ಪಶು ಆರೋಗ್ಯ ಸೇವೆಗಳ ವಿಸ್ತರಣೆ ಯೋಜನೆಯನ್ನು ರಚಿಸಿದ್ದಾರೆ. ಇನ್ನು ಈ ಒಂದು 26ರ ಬಜೆಟಿನಲ್ಲಿ ನ್ಯಾಚುರಲ್ farming ಗೆ ಹೆಚ್ಚಿನ ಒಂದು ಅನುದಾನವನ್ನು ನೀಡಲಾಗಿದೆ. ತರಕಾರಿ ಮತ್ತು ಹಣ್ಣುಗಳ ಬೆಳೆ ಬೆಳವಣಿಗೆಗೆ ವಿಶೇಷ ಹಂಚಿಕೆಯನ್ನು ನಿರ್ಮಲಾ ಸೀತಾರಾಮನ್ ಅವರು ಮಾಡಿದ್ದಾರೆ. ಇನ್ನು ನಾನು ವಿಡಿಯೋ ಆರಂಭದಲ್ಲಿ ಹೇಳಿದ ಹಾಗೆ ಈ ಒಂದು ಬಜೆಟ್ ಮಂಡನೆ ಕೆಲವು ರೈತ ಗುಂಪುಗಳಿಗೆ ಅಸಮಾಧಾನ ಉಂಟು ಮಾಡಿದೆ. ಅದು ಏನು ಅನ್ನೋದನ್ನ ಈಗ ನೋಡೋಣ. ಕೆಲ ರೈತ ಮುಖಂಡರು ರೈತರ MSPಯಲ್ಲಿ ಯಾವುದೇ ಒಂದು ಹೆಚ್ಚಳ ಆಗಿಲ್ಲ ಅಂತ ಹೇಳಿದ್ದಾರೆ. MSP ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್. ಉದಾಹರಣೆಗೆ ನೋಡೋದಾದರೆ PM Kisan ಯೋಜನೆಗೆ 6,000 ಹಣ ಕೊಡ್ತಾಯಿದ್ರು. ಆ ಹಣದಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ. ಪ್ರತಿ ವರ್ಷದಂತೆ ಈ ಸರಿನೂ ರೈತರಿಗೆ ಕೇವಲ 6,000 ಹಣವನ್ನು ಮಾತ್ರ ನೀಡ್ತಾ ಇದ್ದಾರೆ. ಇನ್ನು ಕಿಸಾನ್ ಮಹಾಪಂಚಾಯತ್ನ ರಾಷ್ಟ್ರೀಯ ಅಧ್ಯಕ್ಷರಾದ ರಾಮ್ಪಾಲ್ ಜಾಟ್ರವರು ಈ ವರ್ಷದ ಬಜೆಟ್ ರೈತರ ಕಲ್ಯಾಣಕ್ಕಿಂತ ಕೇವಲ ಕಾರ್ಪೊರೇಟ್ಗಳಿಗೆ ಕಾಳಜಿ ಜಾಸ್ತಿ ವಹಿಸಿದೆ ಅಂತ ಅವರು ಹೇಳಿದ್ದಾರೆ. ಹಾಗೆ ದೇಶದ ಸುಮಾರು 75% ಜನ ಕೃಷಿ ಮತ್ತು ಇತರ ಸಂಬಂಧಿತ ವಲಯಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಈ ಬಜೆಟಿನಲ್ಲಿ 2.84 ಕೋಟಿ ಮಾತ್ರ ಕೃಷಿ ಮತ್ತು ಇತರ ಸಂಬಂಧಿತ ವಲಯಗಳಿಗೆ ಹಂಚಿಕೆ ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.